hdkumaraswamy ಅವರು ಈ ದೇಶದ ಪ್ರಧಾನಮಂತ್ರಿ ಆಗ್ತಾರಾ? hdkumaraswamy ಅವರು ಮುಂದಿನ ದಿನಗಳಲ್ಲಿ ಈ ದೇಶದ ಪ್ರಧಾನಮಂತ್ರಿ ಆಗ್ತಾರಾ? ಮುಖ್ಯಮಂತ್ರಿ ಆದಂತಹ ಕುಮಾರಸ್ವಾಮಿಯವರು ಆವತ್ತು ದೇವೇಗೌಡರಿಗೆ ಹೇಳಿದ್ದಂತಹ ಒಂದು ಭವಿಷ್ಯ, ಒಂದು ಜ್ಯೋತಿಷ್ಯ, 65ನೇ ವಯಸ್ಸಿನಲ್ಲಿ ಕುಮಾರಸ್ವಾಮಿಯವರು ಈ ದೇಶದ ಪ್ರಧಾನಮಂತ್ರಿ ಆಗ್ತಾರೆ, ಆ ಯೋಗ ಅವರಿಗಿದೆ. ನೋಡಿ, ಕುಮಾರಸ್ವಾಮಿಯವರ ರಾಜಕೀಯ ನಡೆಗಳನ್ನ ನೋಡ್ತಾ ಬನ್ನಿ. ಒಬ್ಬ ಚಿತ್ರ ನಿರ್ಮಾಪಕರಾಗಿದ್ದಂತಹ ಕುಮಾರಸ್ವಾಮಿಯವರು ಸೂರ್ಯವಂಶ, ಚಂದ್ರಚಕೋರಿ ಅಂತ ಸಿನಿಮಾಗಳನ್ನು ನಿರ್ಮಿಸಿದಂತಹ ಕುಮಾರಸ್ವಾಮಿಯವರು ಸಂಸದರಾಗ್ತಾರೆ. ಅದಾದ ನಂತರ ರಾಮನಗರದಲ್ಲಿ ಶಾಸಕರಾಗ್ತಾರೆ. ಶಾಸಕರಾಗಿ 20 ತಿಂಗಳಿಗೆ ಧರಮ್ ಸಿಂಗ್ ಸರ್ಕಾರವನ್ನು ಬೀಳಿಸಿ ಭಾರತೀಯ ಜನತಾ ಪಕ್ಷದೊಂದಿಗೆ ಮೈತ್ರಿ ಮಾಡಿಕೊಂಡು 2020 ಸರ್ಕಾರವನ್ನು ರಚನೆ ಮಾಡ್ತಾರೆ. 20 ತಿಂಗಳ ಆಡಳಿತದ ನಂತರ ಭಾರತೀಯ ಜನತಾ ಪಕ್ಷಕ್ಕೆ ವಚನಭ್ರಷ್ಟತೆ ಮಾಡಿ ವಚನಭ್ರಷ್ಟ ಅಂತೇಳಿ ಒಂದು ಬಿರುದನ್ನು ತಗೊಳ್ತಾರೆ. ಆಗ ಭಾರತೀಯ ಜನತಾ ಪಕ್ಷದ ಯಡಿಯೂರಪ್ಪನವರು ರಾಜ್ಯದಲ್ಲಿ ಸಂಚರಿಸಿ ನಮಗೆ ಮೋಸ ಮಾಡಿದ್ರು, ವಚನಭ್ರಷ್ಟತೆ ಮಾಡಿದ್ರು ಅಂತೇಳಿ ಇದೇ ಕುಮಾರಸ್ವಾಮಿ ವಿರುದ್ಧ ಏನು ಪ್ರಚಾರ ಮಾಡಿದ್ರು. ಅವತ್ತು ಗಳಿಸಿದ್ದು ಭಾರತೀಯ ಜನತಾ ಪಕ್ಷ. ವಿರೋಧ ಪಕ್ಷದಲ್ಲೇ ಕುಳಿತಿದ್ದಂತಹ ಭಾರತೀಯ ಜನತಾ ಪಕ್ಷಕ್ಕೆ ಅಧಿಕಾರವನ್ನು ತೋರಿಸಿದ್ದು ಇದೇ ಕುಮಾರಸ್ವಾಮಿ. ಉಪಮುಖ್ಯಮಂತ್ರಿಯಾಗಿದ್ದಂತಹ ಯಡಿಯೂರಪ್ಪನವರು 106 ಸ್ಥಾನಗಳನ್ನು ಗಳಿಸ್ತಾರೆ. ಭಾರತೀಯ ಜನತಾ ಪಕ್ಷ 110 ಸ್ಥಾನಗಳನ್ನ ಗಳಿಸುತ್ತೆ. ಏನು ಪಕ್ಷೇತರರ ಬೆಂಬಲದೊಂದಿಗೆ ಸರ್ಕಾರ ರಚನೆ ಆಗುತ್ತೆ, ಆಪರೇಷನ್ ಕಮಲ ಆಗುತ್ತೆ, ಬೇರೆ ಪಕ್ಷಗಳಿಂದ ಶಾಸಕರನ್ನ ಖರೀದಿ ಮಾಡ್ತಾರೆ. ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿ ಅದಾದ ನಂತರ ಸದಾನಂದ ಗೌಡರಾಗ್ತಾರೆ, ಜಗದೀಶ್ ಶೆಟ್ಟರ್ ಆಗ್ತಾರೆ. 2018ರಲ್ಲಿ ಏನು ಮತ್ತೊಮ್ಮೆ ಚುನಾವಣೆ, ವಿಧಾನಸಭಾ ಚುನಾವಣೆ ಬರುತ್ತೆ. ಆವತ್ತು ಸಮ್ಮಿಶ್ರ ಸರ್ಕಾರ ಬರುತ್ತೆ, ಕಾಂಗ್ರೆಸ್ ಪಕ್ಷಕ್ಕೆ ಬಹುಮತ ಬರೋದಿಲ್ಲ. ಅನಿವಾರ್ಯವಾಗಿ ಭಾರತೀಯ ಜನತಾ ಪಕ್ಷವನ್ನು ದೂರ ಇಡೋದಕ್ಕೋಸ್ಕರವಾಗಿ ಏನು ಅತೀ ಕಡಿಮೆ ಸ್ಥಾನವನ್ನು ಗಳಿಸಿದ್ದಂತಹ ಕುಮಾರಸ್ವಾಮಿಯವರ ಮನೆಗೆ ಹೋಗಿ ನಿಮ್ಮನ್ನು ಮುಖ್ಯಮಂತ್ರಿ ಮಾಡ್ತೀವಿ ಅಂತೇಳಿ ಎರಡನೆಯ ಬಾರಿಗೆ ಮುಖ್ಯಮಂತ್ರಿ ಮಾಡ್ತಾರೆ. ರಾಷ್ಟ್ರೀಯ ಪಕ್ಷಗಳು ಏನು ಕುಮಾರಸ್ವಾಮಿಯವರು ಕಡಿಮೆ ಸಂಖ್ಯೆ ತಗೊಂಡಿದ್ರು ಸಹ ಅವರನ್ನು ಎರಡನೇ ಬಾರಿಗೆ ಮುಖ್ಯಮಂತ್ರಿ ಮಾಡ್ತಾರೆ. 1 ವರ್ಷಗಳ ಕಾಲ ಮುಖ್ಯಮಂತ್ರಿ ಮಾಡ್ತಾರೆ. ನೋಡಿ, ಅದೃಷ್ಟ ಅಂದ್ರೆ ಹೇಗಿರಬೇಕು. ಮೊದಲ ಬಾರಿಗೆ ಮುಖ್ಯಮಂತ್ರಿ ಆಗಿದ್ದಂತಹ ಕುಮಾರಸ್ವಾಮಿ ಅವರಿಗೆ ಯಾರೋ ಜ್ಯೋತಿಷಿ, ಅವರ ಕುಟುಂಬದ ಜ್ಯೋತಿಷಿ ಹೇಳಿದ್ರಂತೆ, 65ನೇ ವಯಸ್ಸಿನಲ್ಲಿ ಈ ದೇಶದ ಪ್ರಧಾನಮಂತ್ರಿಗಳು ನೀವು ಆಗ್ತೀರಿ ಅಂತೇಳಿ. ಅದಕ್ಕೆ ನಿಮಗೆ ಒಂದು ಹೆಣ್ಣು ಮಗುವಿನ ತಂದೆ ಆಗ್ಬೇಕು ಅಂತ ಹೇಳ್ತೀರಿ ಅಂತ ಕೇಳಿದ್ರಂತೆ. ಅದಕ್ಕೋಸ್ಕರವಾಗಿ ಅವರು ಚಿತ್ರನಟಿ ರಾಧಿಕಾರವರನ್ನ ಮದುವೆ ಆಗಿ ಒಂದು ಹೆಣ್ಣು ಮಗುವಿಗೆ ತಂದೆನೂ ಆಗ್ತಾರೆ. ನೋಡಿ, ಎಷ್ಟೊಂದು ಅದೃಷ್ಟ ಅನ್ನೋದು ಯಾವ ರೀತಿ ಬರುತ್ತೆ ಅಂತಂದ್ರೆ, ಇಡೀ ಜಾತ್ಯತೀತ ಜನತಾದಳ 2023ರ ಚುನಾವಣೆಯಲ್ಲಿ ಸೋತು ಸುಣ್ಣವಾಗಿ ಕೇವಲ 19 ಸ್ಥಾನಕ್ಕೆ ಬಂದು ಕುಸ್ತಿತ್ತು. ಕೇವಲ 19 ಸ್ಥಾನಕ್ಕೆ ಜಾತ್ಯತೀತ ಜನತಾದಳ ಮುಗಿದೇ ಹೋಯ್ತು ಅನ್ನೋ ಟೈಮಲ್ಲಿ ಏನು ಭಾರತೀಯ ಜನತಾ ಪಕ್ಷದೊಂದಿಗೆ ಮೈತ್ರಿ ಮಾಡಿಕೊಂಡ್ರು. 3 ಸ್ಥಾನಗಳನ್ನ 28ರಲ್ಲಿ ಕೇವಲ 3 ಸ್ಥಾನಗಳನ್ನ ಜೆಡಿಎಸ್ ಪಕ್ಷಕ್ಕೆ ಬಿಟ್ಟುಕೊಟ್ರು ಸಹ ತಲೆಯಾಡಿಸಿ ಅದನ್ನು ಒಪ್ಪಿಕೊಂಡ್ರು. ಮಂಡ್ಯದಿಂದ ಸ್ವತಃ ಕುಮಾರಸ್ವಾಮಿ ಸ್ಪರ್ಧೆ ಮಾಡ್ತಾರೆ, ಹಾಸನದಿಂದ ಏನು ವಿಕೃತ ಕಾಮಿ ಪ್ರಜ್ವಲ್ ರೇವಣ್ಣ ಸ್ಪರ್ಧೆ ಮಾಡ್ತಾರೆ, ಕೋಲಾರದಿಂದ ಮಲ್ಲೇಶ್ ಬಾಬು ಸ್ಪರ್ಧೆ ಮಾಡ್ತಾರೆ. 3ರಲ್ಲಿ 2 ಗೆಲ್ತಾರೆ, 1ರಲ್ಲಿ ಸೋಲ್ತಾರೆ. 2 ಸ್ಥಾನ ಗೆದ್ದಂತಹ ಕುಮಾರಸ್ವಾಮಿಯವರಿಗೆ ಈಗ NDA ಮೈತ್ರಿಕೂಟದಲ್ಲಿ ಬೃಹತ್ ಕೈಗಾರಿಕೆ ಸಚಿವರಾಗಿ ನರೇಂದ್ರ ಮೋದಿಯವರ ಸಚಿವ ಸಂಪುಟದಲ್ಲಿ ಮಂತ್ರಿಯಾಗಿದ್ದಾರೆ. ಇದನ್ನೇ ಅದೃಷ್ಟ ಅಂತ ಹೇಳ್ತಿರುವುದು. ಇದನ್ನೇ ಏನು ದೇವೇಗೌಡರ ಕುಟುಂಬ ಏನು ಜ್ಯೋತಿಷ್ಯನ್ನ ನಂಬುತ್ತೆ, ಭವಿಷ್ಯವನ್ನ ನಂಬುತ್ತೆ, ದೇವರನ್ನ ನಂಬುತ್ತೆ. ಕುಮಾರಸ್ವಾಮಿಯವರು 65ನೇ ವಯಸ್ಸಿನಲ್ಲಿ ಈ ದೇಶದ ಪ್ರಧಾನಮಂತ್ರಿಯಾದರೂ ಅಚ್ಚರಿ ಪಡಬೇಕಾಗಿಲ್ಲ. ಯಾಕಂದ್ರೆ ದೇವೇಗೌಡರು ಮುಖ್ಯಮಂತ್ರಿಯಾಗಿದ್ದಾಗ ದೆಹಲಿಗೆ ಹೋಗಿ ಅಲ್ಲಿ ಯಾರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಚರ್ಚೆ ನಡೆಸಬೇಕಾದ್ರೆ ಅದೃಷ್ಟ ಬಂತು. ಅದೃಷ್ಟ ಅಂತಂದ್ರೆ ದೇವೇಗೌಡರು ಪ್ರಧಾನಮಂತ್ರಿ ಆಗ್ಬೇಕಾ ಅಂತೇಳಿ ಆ ಸಭೆಯಲ್ಲಿ ಮಾತನಾಡಬೇಕಾದ್ರೆ ಎಲ್ಲರೂ ಹೌದೌದು ಅಂದ್ರು ದೇವೇಗೌಡರು ಪ್ರಧಾನಮಂತ್ರಿ ಆಗೋದ್ರು. ಯಾರು ಅನ್ಕೊಂಡಿದ್ರು ದೇವೇಗೌಡರು ಪ್ರಧಾನಮಂತ್ರಿ ಆಗ್ತಾರೆ ಅಂತೇಳಿ? ಯಾರು ಅನ್ಕೊಂಡಿರ್ಲಿಲ್ಲ. ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗ್ತಾರೆ ಅಂತ ಯಾರು ಅನ್ಕೊಂಡಿದ್ರು? ಯಾರು ಅನ್ಕೊಂಡಿರ್ಲಿಲ್ಲ. ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗ್ತಾರೆ ಅಂತ ಯಾರಾದ್ರೂ ಅನ್ಕೊಂಡಿದ್ರ? ಮುಖ್ಯಮಂತ್ರಿ ಆಗ್ತಾರೆ ಅಂತ ಯಾರಾದ್ರೂ ಅನ್ಕೊಂಡಿದ್ರ? ಯಾರು ಅನ್ಕೊಂಡಿರ್ಲಿಲ್ಲ. ಈ ರೀತಿ ಅದೃಷ್ಟ ಏನ್ ಬರ್ತದಲ್ಲ, ಇವತ್ತು ಕುಮಾರಸ್ವಾಮಿ ಅವರು 20 ತಿಂಗಳಿಗೆ ಶಾಸಕರಾದಂಥ 20 ತಿಂಗಳಿಗೆ ಮುಖ್ಯಮಂತ್ರಿ ಆದರು, ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆದರು. 19 ಸ್ಥಾನಗಳನ್ನು ಗಳಿಸಿದಂಥ ಜೆಡಿಎಸ್ ಪಕ್ಷ ಇವತ್ತು ಕೇಂದ್ರ NDA ಸರ್ಕಾರದಲ್ಲಿ ಕ್ಯಾಬಿನೆಟ್ ಸಚಿವರಾಗಿ, ಬೃಹತ್ ಕೈಗಾರಿಕಾ ಸಚಿವರಾಗಿದ್ದಾರೆ. ಇದು ಹೀಗೇ ಮುಂದುವರಿಯಿತು ಅಂತಂದ್ರೆ ಅದೃಷ್ಟದಲ್ಲಿ ಏನು ಕುಮಾರಸ್ವಾಮಿ ಅವರು 65ನೇ ವಯಸ್ಸಿಗೆ ಪ್ರಧಾನಮಂತ್ರಿಯನ್ನು ಸಹ ಆಗಬಹುದು. ಸ್ನೇಹಿತರೆ, 2018ರಲ್ಲೂ ಸಹ ಏನು ಜೆಡಿಎಸ್ ಪಕ್ಷದವರು ಕಾಂಗ್ರೆಸ್ ಜೊತೆ ಹೋಗದೆ ಭಾರತೀಯ ಜನತಾ ಪಕ್ಷ ಜೊತೆ ಹೋಗಿದ್ದಿದ್ರೆ ಬಹುಶಃ ಜೆಡಿಎಸ್ ಪಕ್ಷ ಅವತ್ತೇ ಇನ್ನಷ್ಟು ಬಲಿಷ್ಠ ಆಗಿರ್ತಿತ್ತು, ಅವತ್ತು ಅವರು ಮುಖ್ಯಮಂತ್ರಿ ಆಗಿರ್ತಿದ್ರು, ಪಕ್ಷವನ್ನ ಕಟ್ಟಬಹುದಾಗಿತ್ತು. ಎಲ್ಲೋ ಒಂದು ಕಡೆ ಬಿಜೆಪಿಯನ್ನು ದೂರ ಇಡೋದಕ್ಕೋಸ್ಕರವಾಗಿ ಕಾಂಗ್ರೆಸ್ ಜೊತೆ ಹೋದ್ರು. ಕಾಂಗ್ರೆಸ್ ಜೊತೆ ಹೋಗಿದ್ದಕ್ಕೆ ಆ 5 ವರ್ಷಗಳ ಕಾಲ ವನವಾಸವನ್ನ ಅವರು ಪಟ್ಟರು. ಈಗ ಅವರು ಭಾರತೀಯ ಜನತಾ ಪಕ್ಷದೊಂದಿಗೆ ಹೋಗಿ 3 ಸ್ಥಾನಗಳಿಗೆ ಒಪ್ಪಿಕೊಂಡು 2 ಸ್ಥಾನಗಳನ್ನು ಗಳಿಸಿ ಇವತ್ತು ಕೇಂದ್ರ ಸಚಿವರಾಗಿದ್ದಾರೆ. ನಿಜಕ್ಕೂ ಏನು ಆ ಭವಿಷ್ಯ ಏನಾದರೂ ನಿಜ ಆಯಿತು ಅಂದರೆ ಮುಂದಿನ ದಿನಗಳಲ್ಲಿ ಕುಮಾರಸ್ವಾಮಿಯವರು ಪ್ರಧಾನಮಂತ್ರಿ ಆಗೋದು ಖಚಿತ.
ಹೇಳಲಿಕ್ಕಾಗಲ್ಲ, ಅದೃಷ್ಟ ಯಾರನ್ನ ಎಲ್ಲಿಗೆ ಬೇಕಾದ್ರೂ ತಗೊಂಡೋಗುತ್ತೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.